ರೋಣ ಶಾಸಕ GSPATIL ಸುಮಾರು 5 ದಶಕಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ತಳಮಟ್ಟದಿಂದಲೂ ಪಕ್ಷ ಬಲವರ್ಧನೆ ಮಾಡಿರುವ ಅವರು ಪ್ರಸ್ತುತ ಸಚಿವ ಸ್ಥಾನದ ಆಕಾಂಕ್ಷಿಗಳ ಪಟ್ಟಿಯಲ್ಲಿ ಹಿರಿಯ ನಾಯಕರಾಗಿದ್ದಾರೆ. ಹೀಗಾಗಿ ಪಕ್ಷದ ವರಿಷ್ಠರು ಈ ಬಾರಿ ಸಚಿವ ಸಂಪುಟದಲ್ಲಿ ಜಿಎಸ್ ಪಾಟೀಲರಿಗೆ ಅವಕಾಶ ನೀಡಬೇಕು, ಇಲ್ಲವಾದರೆ ನಮ್ಮ ಪಕ್ಷ ನಮ್ಮ ರಾಜೀನಾಮೆಯನ್ನ ಅಂಗೀಕಾರ ಮಾಡಬೇಕು ಅಂತ ಗದಗ ಜಿಲ್ಲೆ ಗಜೇಂದ್ರಗಡ ಪಟ್ಟಣದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮಂಜುಳಾ ರೇವಡಿ, ಶರಣಪ್ಪ ಪತ್ರಿಕಾಗೋಷ್ಠಿ ನಡೆಸಿದ್ರು. ಈ ಬಗ್ಗೆ ದಿನಾಂಕ 22ರಂದು 3000ಕ್ಕೂ ಅಧಿಕ ಕಾರ್ಯಕರ್ತರೊಂದಿಗೆ ಜಿಕೆ ಬಂಡಿ ಗಾರ್ಡನ್ನಿಂದ ಕಾಲಕಾಲೇಶ್ವರ ವೃತ್ತದವರೆಗೂ ಮೆರವಣಿಗೆ ನಡೆಸಿ ಹೈಕಮಾಂಡ್ಗೆ ಎಚ್ಚರಿಕೆ ನೀಡಿ ರಾಜೀನಾಮೆ ಸಹಿ ಸಂಗ್ರಹ ಅಭಿಯಾನವನ್ನ ಮಾಡ್ತೇವೆ ಎಂದಿದ್ದಾರೆ.
ಸನ್ಮಾನ್ಯ GSPATIL ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಹೇಳಿ ನಮ್ಮ ಹಕ್ಕು ಒತ್ತಾಯ ಮಾಡಲು ಎಲ್ಲ ಸಮಸ್ತ ರೋಣ ತಾಲೂಕಿನ ಮಹಿಳೆಯರನ್ನ ಅವತ್ತ ಗಜೇಂದ್ರಗಡದಲ್ಲಿ ಒಂದು ಮಹಿಳಾ ಸಮಾವೇಶ ಮಾಡುವುದರ ಮುಖಾಂತರ ಕಾಲ್ಕಲೇಶ್ವರ ಸರ್ಕಲ್ನಲ್ಲಿ ವೃತ್ತ ನಿರ್ಮಾಣ ಮಾಡುವುದರ ಮುಖಾಂತರ ನಾವು ನಮ್ಮದೇ ಆದಂತ ಸರ್ಕಾರ, ನಮ್ಮದೇ ಆದಂತ ಸರ್ಕಾರದಲ್ಲಿ ಇವತ್ತ ನಾವು ಬೀದಿ ಇಳಿದು ಕೇಳಬೇಕಾದಂತ ಒಂದು ಅನಿವಾರ್ಯತೆ ನಮಗ್ ಬಂದಿದೆ. ಯಾಕಂದ್ರ ಸುಮಾರು 45 ವರ್ಷಗಳಿಂದ ಸತತವಾಗಿ ಇಡೀ ರೋಣ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟಿ ಬೆಳೆಸಿ ಹಲವಾರು ಯೋಜನೆಗಳನ್ನ ಈ ಭಾಗದ ಜನರಿಗೆ ನೀಡಿ 1000 ಕೆರೆಗಳನ್ನ ನಿರ್ಮಾಣ ಮಾಡಿ 1000 ಕೆರೆಗಳ ನಿರ್ಮಾಣ ಮಾಡಿದಂತ ಸರ್ದಾರರೆಂದೇ ಖ್ಯಾತಿ ಪಡೆದಂತ ಸನ್ಮಾನ್ಯ GSPATIL ಶಾಸಕರಿಗೆ ಹಲವಾರು ಬಾರಿ ಹಕ್ಕು ಒತ್ತಾಯ ಮಾಡಿದರು, ಹಲವಾರು ಬಾರಿ ಹೋರಾಟ ಮಾಡಿದರು ಕೂಡ ನಮ್ಮ ಸರ್ಕಾರ ಬಂದಾಗ ಎಷ್ಟೋ ಸಲ ಬೆಂಗಳೂರಿಗೆ ಹೋಗಿ ಎಲ್ಲ ನಮ್ಮ ಮುಖಂಡರು ಕೂಡ ಮನವಿಯನ್ನ ಸಲ್ಲಿಸಿದರು ಕೂಡ ಒಮ್ಮೆ ಆದ್ರೂ ಅವರಿಗೆ ಸಚಿವ ಸ್ಥಾನವನ್ನ ನೀಡ್ತಾ ಇಲ್ಲ. ಈ ಒಂದು ರೋಣ ತಾಲೂಕಿನ ಒಂದು ನೋವು, ಎಲ್ಲ ಜನರ ಒಂದು ನೋವು, ಎಲ್ಲ ಜನರ ಒಂದು ಕೂಗು ಇವತ್ತೇನಾಗೈತಂದ್ರ ನಮ್ಮ ಸನ್ಮಾನ್ಯ GSPATIL ಸಾಹೇಬರಿಗೆ ಸಚಿವ ಸ್ಥಾನ ನೀಡಬೇಕು ಅಂತ ಹೇಳಿ ಬಹಳಷ್ಟು ದಿನಗಳಿಂದ ನಾವು ಕನಸನ್ನ ಕಂಡಿವಿ, ಆಸೆಗಳನ್ನ ಇಟ್ಕೊಂಡಿವಿ. ಯಾಕಂದ್ರ ಎಲ್ಲ ಸಚಿವರಲ್ಲೂ ಒಂದು ವಯಸ್ಸಿನಲ್ಲಿ ನೋಡಿದ್ರೆ ನಮ್ಮ ಶಾಸಕರು ಹಿರಿಯರದಾರ, ಸಾಕಷ್ಟು ಅನುಭವಿಗಳದಾರ. ಇಡೀ ಸಮಸ್ತ ಒಂದು ಶಾಸಕರಲ್ಲಿ ಒಂದು ಕಪ್ಪು ಚುಕ್ಕಿಯನ್ನ ಹಚ್ಚಿಕೊಳ್ಳದೆ 45 ವರ್ಷಗಳಿಂದ ಸತತವಾಗಿ ನಮ್ಮ ಪಕ್ಷವನ್ನ, ಕಾಂಗ್ರೆಸ್ ಪಕ್ಷವನ್ನ ಮುನ್ನಡೆಸಿಕೊಂಡು ಬಂದಾರ. ಇಂಥ ಒಂದು ಶಾಸಕರಿಗೆ ಯಾಕ ನೀವು ತಾರತಮ್ಯ ಮಾಡ್ತಾ ಇದ್ದೀರಿ? ಸಚಿವ ಸ್ಥಾನವನ್ನ ಯಾಕೆ ಕೊಡ್ತಾ ಇಲ್ಲ? ಏನೋ ಒಂದು ಕೊಟ್ಟು ಸಮಾಧಾನ ಮಾಡ್ತಾನೆ ಬಂದಿದ್ದೀರಿ. ಹಲವಾರು ಬಾರಿ ನಮ್ಮ ಮತಕ್ಷೇತ್ರಕ್ಕೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಮ್ಮ ಭರವಸೆಯನ್ನ ಕೊಟ್ಟು ಹೋಗಿದ್ರು, DK Shivakumar ಅವರು ಭರವಸೆಯನ್ನ ಕೊಟ್ಟು ಹೋಗಿದ್ರು. ಈ ಸಲ ನಮ್ಮ ಸರ್ಕಾರ ಬಂದ GSPATIL ಸಾಹೇಬರು ಸಚಿವರಾಗಕ ಎಲ್ಲಾ ಅರ್ಹತೆಗಳದವು. ಸರ್ಕಾರ ಬಂದ ತಕ್ಷಣ ನಾವು ಸಚಿವ ಸ್ಥಾನವನ್ನ ಈ ರೋಣ ಮತಕ್ಷೇತ್ರದಿಂದ GSPATIL ನೀಡ್ತೀವಿ ಅನ್ನುವಂತ ಭರವಸೆಯನ್ನ ನಮ್ಗ ಕೊಟ್ಟು ಹೋಗಿದ್ರು. ಆ ಭರವಸೆಯನ್ನು ಇಟ್ಟುಕೊಂಡು ನಾವು ಕೂಡ 2.5 ವರ್ಷದಿಂದ ಸತತವಾಗಿ ಕಾಯ್ತಾನೆ ಇದ್ದೀವಿ. ಹಲವಾರು ಬಾರಿ ನಾವು ಮನವಿಯನ್ನ ಸಲ್ಲಿಸಿದ್ರು ನಮ್ಮ ಮನವಿಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ನಾವು ಮಹಿಳೆಯರಾದ್ರೂ ಕೂಡ ಬೀದಿಗಿಳಿದು ನಾವು ಇವತ್ತ ನಮ್ಮ ಹಕ್ಕನ್ನ ನಾವು ಪಡ್ಕೊಳ್ಳೋಣ ಅಂತ ಹೇಳಿ ತೀರ್ಮಾನ ಮಾಡಿ ಇಡೀ ರೋಣ ತಾಲೂಕಿನ ಎಲ್ಲಾ ಮಹಿಳೆಯರು ಸೇರಿ ನಮ್ಮ ಸಾಹೇಬರಿಗೆ ಸಚಿವ ಸ್ಥಾನವನ್ನು ನೀಡಲೇಬೇಕಂತ ಹೇಳಿ ನಾವು ಹಕ್ಕನ್ನ ಕೇಳ್ತಾ ಇದ್ವಿ. ಈಗ ಅವ್ರು ಅನ್ಕೋಬಹುದು ಜನರ.
ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಆದಂತ ಸನ್ಮಾನ್ಯ DK Shivakumar ಅವರಿಗೆ ಸಮಸ್ತ ರೋಣ ತಾಲೂಕಿನ ಎಲ್ಲ ಮಹಿಳಾ ಕಾಂಗ್ರೆಸ್ಸು, ಬ್ಲಾಕ್ ಕಾಂಗ್ರೆಸ್ಸು ಹಾಗೂ ಯುವ ಕಾಂಗ್ರೆಸ್, ವಿಶೇಷವಾಗಿ ನರೇಗಲ್ ಬ್ಲಾಕ್ ಕಾಂಗ್ರೆಸ್, ರೋಣ ಬ್ಲಾಕ್ ಕಾಂಗ್ರೆಸ್ ಹಾಗೂ ಗಜೇಂದ್ರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅವತ್ತಿನ ದಿವಸ ಬೆಳಗ್ಗೆ 10:30ಕ್ಕೆ ಗಜೇಂದ್ರ ನಗರದ GK ಬಂಡಿ ಗಾರ್ಡನ್ನಲ್ಲಿ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಮುಖಂಡರು, ಪಕ್ಷದ ಸಮಸ್ತ ಎಲ್ಲ ಕಾರ್ಯಕರ್ತರು ಹಾಗೂ ಸನ್ಮಾನ್ಯ ಶ್ರೀ GSPATIL ಸಾಹೇಬರ ಅಭಿಮಾನಿ ಬಳಗದವರು ಎಲ್ಲರೂ ಕೂಡ್ಕೊಂಡು ಅಲ್ಲಿಂದ ಕಾಲಕಲೇಶ್ವರ ವೃತ್ತಕ್ಕೆ ಆಗಮಿಸೋದ್ರ ಮುಖಾಂತರ ಅಲ್ಲಿ ಮಾನವ ಸರಪಳಿಯನ್ನ ನಿರ್ಮಾಣ ಮಾಡೋದ್ರ ಮುಖಾಂತರ ಅಲ್ಲಿ ಸಹಿ ಸಂಗ್ರಹ ಮಾಡೋದ್ರ ಮುಖಾಂತರ ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ನೀಡಿ ಗಜೇಂದ್ರಗಡದ ಕಾಲಕಲೇಶ್ವರ ವೃತ್ತದಲ್ಲಿ ಸಹಿ ಸಂಗ್ರಹ ಮಾಡಿ ಅಲ್ಲಿಂದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ DK Shivakumar ಅವರಿಗೆ ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್, ರೋಣ ಮತ್ತು ನರೇಗಲ್ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮನವಿಯನ್ನ ಸಲ್ಲಿಸಲಾಗುವುದು. ಈಗಾಗಲೇ ಈ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಮುಖಂಡರು ಹಾಗೂ ಅಧ್ಯಕ್ಷರುಗಳು ತೀರ್ಮಾನ ಮಾಡಿದಂತೆ ಅವತ್ತಿನ ದಿವಸ ಆ ಮನವಿಯ ಜೊತೆಗೆ ಎಲ್ಲ ಪಕ್ಷದ ಮುಂಚೂಣಿ ಘಟಕದ ಮುಖಂಡರುಗಳು ತಮ್ಮ ರಾಜೀನಾಮೆ ಪತ್ರವನ್ನು ಸಹಿತ ಮಾನ್ಯ ರಾಜ್ಯದ ಕೆಪಿಸಿಸಿ ಅಧ್ಯಕ್ಷರಾದಂತಹ DK Shivakumar ಅವರಿಗೆ ಕಳಿಸಿಕೊಡುವ ಒಂದು ವಿಚಾರವನ್ನ ನಾವೆಲ್ಲ ಮಾಡಿದ್ದೇವೆ. ಆ ದಿಶೆಯಲ್ಲಿ ಇವತ್ತು ನಮ್ಮ ತಾಲೂಕಿನ ಎಲ್ಲ ಜನರ ಒಕ್ಕೂರಿನ ಬೇಡಿಕೆ ಏನಪ್ಪಾ ಅಂತಂದ್ರ, ಸುಮಾರು 45-50 ವರ್ಷಗಳಿಂದ ಪಕ್ಷದ ಶಿಸ್ತಿನ ಸಿಪಾಯಿಗಳಾಗಿ ಪಕ್ಷವನ್ನ ಸಂಘಟನೆ ಮಾಡೋದರ ಮುಖಾಂತರ ಪಕ್ಷ ಗೆದ್ದಾಗ ಸೋತಾಗ ಕೂಡ ಪಕ್ಷದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು ಪಕ್ಷವನ್ನ ಕೇವಲ ತಾಲೂಕು ಮಟ್ಟದಲ್ಲಿ ಅಷ್ಟಲ್ಲ, ಜಿಲ್ಲಾ ಮಟ್ಟದಲ್ಲೂ ಕೂಡ ಜಿಲ್ಲಾ ಅಧ್ಯಕ್ಷರಾಗಿ ಪಕ್ಷವನ್ನ ಸಂಘಟನೆ ಮಾಡೋದ್ರ ಮುಖಾಂತರ ಪಕ್ಷದ ಯಶಸ್ಸಿನಲ್ಲಿ ಅತ್ಯಂತ ಒಂದು ಶಿಸ್ತು ಮತ್ತು ಸಿಪಾಯಿಯಾಗಿ ಕರ್ತವ್ಯವನ್ನ ನಿರ್ವಹಿಸಿದಂತ ಹಾಗೂ ರಾಜ್ಯದಲ್ಲಿಯೇ ಅತ್ಯಂತ ಯಶಸ್ವಿ ಮತ್ತು ಅನುಭವಿ ಒಬ್ಬ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ GSPATIL ಸಾಹೇಬರಿಗೆ ಸಚಿವ ಸಂಪುಟದಲ್ಲಿ ಸ್ಥಾನಮಾನ ಕೊಡಲೇಬೇಕು ಅನ್ನುವಂತ ಒಂದು ಒತ್ತಾಯವನ್ನ ನಾವೆಲ್ಲ ಇಲ್ಲಿದ್ದಂತ ತಾಲೂಕಿನ ಸಮಸ್ತ ಜನರು ಇವತ್ತು ಮಾಡ್ತಾ ಇದ್ದೇವೆ. ಆ ದಿಶೆಯಲ್ಲಿ.
ನಾವು 50 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ತತ್ವನಿಷ್ಠೆಗೆ ಬದ್ಧರಾಗಿ ಒಂದು ಕಪ್ಪು ಚುಕ್ಕಿಯೂ ಕೂಡ ಬರದಂತೆ ಬಹಳ ಪಕ್ಷವನ್ನು ನಿಷ್ಠೆಯಿಂದ ನಡೆಸಿಕೊಂಡು ಬಂದು ಪಕ್ಷದ ಎಲ್ಲ ಆರಭಾರಗಳನ್ನು ಹೊತ್ತುಕೊಂಡು ಅದರೆಲ್ಲ ಸಾಧಕ ಬಾಧಕಗಳನ್ನು ಕೂಡ ನಿಭಾಯಿಸಿಕೊಂಡು ಸನ್ಮಾನ್ಯ GSPATIL ಸಾಹೇಬ್ ಅವರು 4 ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಅನೇಕ ಮಹತ್ವವಾಗಿರ್ತಕ್ಕಂಥ ಮಹತ್ವಾಕಾಂಕ್ಷೆ ಆಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಈ ಒಂದು ಮತಕ್ಷೇತ್ರಕ್ಕೆ ನೀಡಿ ಈ ರಾಜ್ಯದಲ್ಲೇ ಉತ್ತಮವಾಗಿರ್ತಕ್ಕಂಥ ಒಬ್ಬ ಜನಪ್ರಿಯ ಶಾಸಕರೆನಿಸಿಕೊಂಡಿರ್ತಕ್ಕಂಥ ಹಾಗೂ ಈ ರೋಣ ಮತಕ್ಷೇತ್ರದಲ್ಲಿ ಸುಮಾರು ಸಾವಿರಾರು ಕೆರೆಗಳನ್ನು ನಿರ್ಮಿಸಿ ಸಾವಿರ ಕೆರೆಗಳ ಸರ್ದಾರ್ ಎನಿಸಿಕೊಂಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಧೀಮಂತ ನಾಯಕರಿಗೆ ನಾವು ಇವತ್ತ ಈ ಒಂದು ಹಕ್ಕೊತ್ತಾಯ ಮಾಡೋದನ್ನ ಮಾನ್ಯ ಘನತೆವೆತ್ತ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರಿಗೆ ಹಾಗೂ ಉಪಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರವರಿಗೆ ಅವರಿಬ್ಬರಿಗೂ ಕೂಡ ನಾವು ಇವತ್ತು ಮನವಿಯನ್ನು ಮಾಡಿಕೊಳ್ತಾ ಹಕ್ಕೊತ್ತಾಯ ಮಾಡ್ತೇವೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರವರಿಗೆ ಬಹಳ ಆಪ್ತರಾಗಿ GSPATIL ಸಾಹೇಬ್ ಅವರು ಶಾಸಕರಾಗಿ ಈ ಕ್ಷೇತ್ರಕ್ಕೆ ಅನೇಕ ಬಹುಮುಖವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬಂದಿದ್ದು, ಸನ್ಮಾನ್ಯ GSPATIL ಸಾಹೇಬರಿಗೆ ಈ ಬಾರಿ ತಾವು ಸಚಿವ ಸ್ಥಾನವನ್ನ ನೀಡಬೇಕು, ಸನ್ಮಾನ್ಯ GSPATIL ಸಾಹೇಬ್ ಅವರು ಸಚಿವ ಸ್ಥಾನವನ್ನು ಅಲಂಕರಿಸಬೇಕು ಅಂತಕ್ಕಂಥ ಒಂದು ಹಕ್ಕೊತ್ತಾಯವನ್ನ ನಾವು ಮಾಡ್ತಾ ಇದ್ದೇವೆ. ಅವತ್ತಿನ ದಿವಸ ಅಂದ್ರೆ 22ನೇ ತಾರೀಕು ಶನಿವಾರ ದಿವಸ ಇದೇ ತಿಂಗಳ ನಮ್ಮ ಗಜೇಂದ್ರದ ಕಾಲಕಾಲೇಶ್ವರ ಸರ್ಕಲ್ ಅಲ್ಲಿ ನಾವು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿ ಅಲ್ಲಿ ಎಲ್ಲ ನಮ್ಮ ರೋಣ ನರೆಗಳು ಹಾಗೂ ಗಜೇಂದ್ರದ ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಮಹಿಳಾ ಘಟಕದ ಎಲ್ಲ ತಾಯಂದಿರು ಅವತ್ತೆಲ್ಲ ಸಮ್ಮಿಳಿತರಾಗಿ ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಾರೆ. ಈ ಒಂದು ಸಂದೇಶವನ್ನ ರಾಜ್ಯದ ಘನತೆಯುತ ಮುಖ್ಯಮಂತ್ರಿಗಳಿಗೆ ಹಾಗೂ ನಮ್ಮ KPCC ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಅವರಿಗೆ ಇದನ್ನ ತಲುಪಿಸ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಾರಿ ನಮ್ಮ ಸನ್ಮಾನ್ಯ GSPATIL sir ಅವರಿಗೆ ಸಚಿವ ಸ್ಥಾನವನ್ನ ಕೊಡದೆ ಹೋದರೆ ನಾವೆಲ್ಲರೂ ಸಾಮೂಹಿಕವಾಗಿ ರೋಣ ಮತಕ್ಷೇತ್ರದಲ್ಲಿ ಬರ್ತಕ್ಕಂತಹ ರೋಣ ಬ್ಲಾಕ್ ಕಾಂಗ್ರೆಸ್, ನರೇಗಲ್ ಬ್ಲಾಕ್ ಕಾಂಗ್ರೆಸ್ ಹಾಗೂ ಗಜೇಂದ್ರಗಡ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ನಮ್ಮ ಮುಂಚೂಣಿ ಘಟಕದ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಮಹಿಳಾ ಘಟಕದ ಅಧ್ಯಕ್ಷರು, ನಾವೆಲ್ಲರೂ ಸಾಮೂಹಿಕವಾಗಿ ರಾಜೀನಾಮೆಯನ್ನ ಆ ಪಕ್ಷಕ್ಕೆ ನೀಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಸಂದರ್ಭದಲ್ಲಿ ರೇಣುಕಾ ಮಡಿವಾಳರ್, ಸುಮಂಗಲಾ ಇಟಗಿ, ಶಾರದಾ ರಾಠೋಡ್, ಪುರಸಭೆಯ ನಿಕಟಪೂರ್ವ ಅಧ್ಯಕ್ಷ ಸುಭಾಷ್ ಮ್ಯಾಗೇರಿ, ಸದಸ್ಯರಾದ ರಾಜು ಸಾಂಗ್ಲಿಕರ್, ಮುರ್ತುಜಾ ಢಾಲಾಯತ್, ಪಕ್ಷದ ಹಿರಿಯರಾದ ಪ್ರಶಾಂತ್ ರಾಠೋಡ್, ಯುವ ಕಾಂಗ್ರೆಸ್ ಮುಖಂಡರಾದ ಶಿವು ಚೌಹಾಣ್, ಸಿದ್ದು ಗೊಂಗಡ್ ಶೆಟ್ಟಿ ಮಠ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. RISE OF NEWS, Gajendragad.